ಇದಕ್ಕಪ್ಪ ಕತ್ಕು ಉನಾರಕ ಬಂದಿದೆ?
ಸುಮ್ನೆ ಯಾರಾದ್ರೂ ಕತ್ಕು ಉನರಾಕ ಬಂದಾರಲ್ಲ, ಮದುವೆ ಆಗಿನಿ.
ಮದುವೆ ಆಗಿದೆ? ಏನಪ್ಪ ಹೇಳ್ತಿದ್ದೀನಿ ನೀನು? ಯಾರಪ್ಪ ಇವ?
ನಿಮ್ಮವ್ವ ಕಣಪ್ಪ. ಮದುವೆ ಆಗು ಆಗು ಅಂದ್ರೆ ನೀನ್ ನನ್ನ ಮಾತು ಕೇಳಲಿಲ್ಲ. ಗೌರ್ಮೆಂಟ್ ಕೆಲಸ ತಗೋಬೇಕು ಅಂತಂದ. ನೀ ಗೌರ್ಮೆಂಟ್ ಕೆಲಸ ತಗೊಳಗಂಟ, ನೀ ಮದುವೆ ಆಗಂಟ ನಮ್ ಕೆಲ್ ಕಾಯಕಂದಿಲ್ಲ. ಅದಕ್ಕೆ ಕಟ್ಕ ಬಂದ್ಬಿಟ್ಟಿ ಇವಳನ್ನ.
ಇದೇನ ನಿನ್ ಕಥಾ?
ಏನೋ ನಿನ್ ಕಥಾ ಅಂದ್ರ ಬೆಳಗ್ತಿರೋದು ಕಾಣಿಸ್ತಾ ಇಲ್ವಾ?
ನಿನ್ ಹೆಂಡತಿ ಸತ್ತಾಗಿಂದ ಎಲ್ಲ ಕೆಲಸ ನೀನೇ ಮಾಡ್ತಿದ್ದಪ್ಪ, ನಾನು ನೋಡ್ತಾನೆ ಅವನಿ.
ಇನ್ನೇನ್ ಮಾಡಂಗಿದ್ದು?
ನಾನ್ ಬಡ್ಕಂಡ್ ನಿನ್ಗೆ ಅಷ್ಟು ಭಾಗ ಇನ್ನೊಂದು ಮದ್ವಲ್ಲ ಇನ್ನೊಂದು ಮದ್ವಲ್ಲ ಅಂತ ನನ್ ಮಾತೆಲ್ಲ ಕೇಳ್ದ ನೀನು.
ಇನ್ನೊಂದ್ ಮದ್ವೆ ಆಯ್ತಾರೆ, ಇನ್ನೊಂದ್ ಮದ್ವೆ.
ನಿನ್ ಕಷ್ಟ ಅನ್ಕೊಂಡ್ ನೋಡಕ್ ಆಯ್ತಲ್ಲಕಪ್ಪ. ಹೋಗು, ಇರೋ ಮಗನ ಮದ ಮಾಡ್ಬಿಟ್ಟು ನಿಮ್ದಾಗ ಇರು ಹೋಗು. ಬನ್ಸೋಸ ಎಲ್ಲ ಮಾಡ್ಕೊಂಡು ಹೋಯ್ತಾಳ. ಬೆಳಗ್ತಾರ ನೋಡು ಹೆಂಗ್ ಬೆಳಗ್ತಾ ಇದಾನು.
ಯಾರೋ ಯಾರೋ ಗೀಚಿ ಹೋದ ಆಳು ಹಣೆಯ ಬರಹ. ಈ ವರ್ಷ ನನ್ನ ಮಗನ್ಗ ಮದುವೆ ಮಾಡ್ಬೇಕು ಅತ್ತಾಗ. ಏಯ್ ಲವ್ ಕುಶೋ.
ಏನಪ್ಪ?
ಈ ವರ್ಷನಾದ್ರೂ ಮದುವೆ ಅಲ್ಲ?
ನಾನು ಈ ವರ್ಷ ಮದುವಾಗಲ್ಲ, ಸುಮ್ನಿರಪ್ಪ.
ಏಯ್, ನಿಮ್ಮವ್ವ ತೀರ್ಕಂತವಿಂದ ಎಲ್ಲ ಕೆಲಸಗಳನ್ನು ಮಾಡಿ ಮಾಡಿ ನನಗೂ ಸಾಕಾಗೋದ. ನನಗೂ ವಯಸ್ಸಾಯ್ತು. ಈ ಬರ ಕಾರ್ತಿಕ ಸೋಮವಾರಕ್ಕ ಒಂದು ಹೆಣ್ಣು ನೋಡ್ತೀನಿ, ಮದುವೆ ಆಗು.
ನಾನು ಗೌರ್ಮೆಂಟ್ ಕೆಲಸ ತಗೋಬೇಕು. ಗೌರ್ಮೆಂಟ್ ಕೆಲಸ ಇಲ್ಲ ಅಂದ್ರೆ ಹೆಣ್ಣು ಯಾರು ಕೊಡಲ್ಲ. ಸುಮ್ಮನೆ ನನ್ನ ಮದುವೆ ಆಗು ಆಗು ಅಂತ ತಲೆ ತಿನ್ಬೇಡ. ಏನಾದ್ರೂ ಕೆಲಸ ಇದ್ರೆ ನೋಡು ಹೋಗು.
ಗೌರ್ಮೆಂಟ್ ಕೆಲಸ ತಗೋಬೇಕು ತಗೋಬೇಕು ಅಂತ ಕುದ್ಗ ಹಿಂಗ ಅಪ್ಪನ್ಗೊಂಚೂರು ಸಹಾಯ ಮಾಡ್ಕೊಡೋನ ಜ್ಞಾನ ಇದ್ದ ನಿನ್ಗ. ಇರೋ ಒಬ್ಬ ಮಗನ್ಗ ಮದುವೆ ಮಾಡ್ಬಿಟ್ಟು ನೆಮ್ಮದಿಯಾಗಿ ಶಿವನ ಪದ ಸೇರ್ಕೊಳ್ಳೋ ಅಂತಂದ್ರ ಮದುವೆ ಆಗಲ್ಲ ಅಂತಿದೆ ಮುದೇವಿ. ಬೇರೆ ಕಡೆ ಮದುವೆ ಆಗಲ್ಲ ಅಂತಂದ್ರ ತುದಿಗಾಲಲ್ಲಿ ನಿಂತಿರ್ತಾವ. ಬೇರೆ ಯಾಕ ನಾನೇ ನಾಯಿ ಕಣ್ಣ ಕಾಯ್ಕ ನಿಂತಿದ್ದಿ. ಈ ಮದುವೆಗೆ ಏನ್ ಬಂದಿದ್ದ ಮದುವೆ ಆಗ ದೊಡ್ಡ ರೋಗ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show And make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and
ಕೂಸೋ ಹುಸಿ ಗುಂಡಿ ಹಾಕು.
ಅಪ್ಪ ಎಲ್ಗೋಯ್ತಿದೆಯಪ್ಪ?
ಪ್ಯಾಟ್ಗೆ ಹೋಗಿದ್ ಬರ್ತೀನಿ, ಹುಸಿ ಕೆಲಸ ಅದ. ಅಕ್ಕಿ ಬೇಯಿಸಿನಿ, ತಂಗಳು ಸಾರದ ಹಾಕು ಉಣ್ಣು.
ಹುಷಾರು.
ಅಟ್ಟಿ ಕಡೆ ಜೋಪನ. ಸ್ವಲ್ಪ ಸಮಯದ ನಂತರ.
ಇದೇಕಪ್ಪ ಕತ್ಕು ಉನಾರಕ ಬಂದಿದೆ?
ಸುಮ್ನೆ ಯಾರಾದ್ರೂ ಕತ್ಕೊ ಬಂದಾರ ಹಾಕ ಬಂದಾರಲ್ಲ, ಮದುವೆ ಆಗೇನೆ.
ಮದುವೆ ಆಗಿದೆ? ಏನಪ್ಪ ಹೇಳ್ತಿದ್ದೀನಿ ನೀನು? ಯಾರಪ್ಪ ಇವ?
ನಿಮ್ಮವ್ವ ಕಣಪ್ಪ. ಮದುವೆ ಆಗು ಆಗು ಅಂದ್ರೆ ನೀನ್ ನನ್ನ ಮಾತು ಕೇಳಲಿಲ್ಲ. ಗೌರ್ಮೆಂಟ್ ಕೆಲಸ ತಗೋಬೇಕು ಅಂತಂದ. ನೀ ಗೌರ್ಮೆಂಟ್ ಕೆಲಸ ತಗೊಳಗಂಟ, ನೀ ಮದುವೆ ಆಗಂಟ ನಮ್ ಕೆಲ್ ಕಾಯಕಂದಿಲ್ಲ. ಅದಕ್ಕೆ ಕಟ್ಕ ಬಂದ್ಬಿಟ್ಟಿ ಇವಳನ್ನ.
ಸರಿಕಪ್ಪ, ಮದುವೆ ಆಗೋದಾಗಿದೆ. ಬಸ್ರಿ ಆಗಿರೋಳ್ಕಪ್ಪ ಕಟ್ಕೊ ಬಂದಿದೆ.
ಏಯ್, ಇದು ನಂದೇ ಕಲ.
ನಿಂದೆ?
ಮದುವಾದ ಹೊಸರದಲ್ಲೇ ಇವಳು ಗಂಡ ತೀರೋದ್ನ, ಅದಕ್ಕ ಅವಾಗ ಅವಾಗ ಹೋಗಿದ್ ಬತ್ತಿದಿ. ಸಮಯ ಸಂದರ್ಭ ನೋಡ್ಲಿಲ್ಲ, ಹಿಂಗಾಗೋಯ್ತು. ಹಿಂಗಾಗಿರೋದು ಊರವ್ರಿಗೆಲ್ಲ ಗೊತ್ತಾದ್ರ ಇವಳು ಮಾನ ಮರ್ದಿ ಹೋಯ್ತದ. ಅದಕ್ಕೆ ನಾನೇ ಕಟ್ಕೊಂಡ್ ಬಂದ್ಬಿಟ್ಟಿ.
ಏಯ್, ನಿನ್ ಕಟ್ಕೊಳಕ ಬೇರೆ ಯಾರು ಸಿಕ್ತಿಲ್ಲ, ನಮ್ಮ ಅಪ್ಪನೇ ಸಿಕ್ಕನ್ನ ಕೂಳ್ಮುಂಡ.
ಅವು ನಂಗೆಲ್ಲ ಬೈಬಾರ್ದು ಕಪ್ಪ. ನಿಮ್ಮ ಅಪ್ಪನ್ಗ ಹೆಂಡ್ತಿ ಇರ್ನಿಲ್ಲ, ನಂಗ ಗಂಡಿರ್ನಿಲ್ಲ, ಅದಕ್ಕ.
ಅದಕ್ಕ ನೀವಿಬ್ರೆ ಗಂಡ ಹೆಂಡತಿ ಆಗ್ಬಿಟ್ರೆ?
ನಡೆಯಪ್ಪ, ಸೋಬ್ನಕ ರೂಮ್ ರೆಡಿ ಮಾಡು.
ಆ? ಸಮಯ ಸಂದರ್ಭ ಅನ್ನೋದ್ಕಂದ್ರೆ ದೆಸ್ಸಲ್ ಶೋಭನೆ ಮಾಡ್ಕೊಂಡಿದ್ದಾರೆ. ತಿರ್ಗಾ ರೂಮ್ ರೆಡಿ ಮಾಡ್ಬೇಕಾ? ನಿಮ್ ಮನ್ಸಿಗೆ ನೀವು ನವದಂಪತಿಗಳು ಅನ್ಕೊಂಡ್ಬಿಟ್ಟಿದ್ದಾರೆ.
ಏ ಬಾರೆ, ನಾವೇ ರೆಡಿ ಮಾಡ್ಕೊಳ್ಳೋ ರೂಮ್ನ. ಏ, ಇಂಥ ಸೋಪ್ನಗಳ ಎಷ್ಟು ಮಾಡ್ಕೊಂಡಿಲ್ಲ.
ನೀವೇನ್ರಿ ಎಲ್ಲ ನಮ್ಮ ಮಗನ ಮುಂದ?
ಸೈಡ್ಗೆ.
ಆ ಮಗನ್ ಮದುವೆ ಮಾಡೋ ಟೈಮಲ್ಲಿ ನೀ ಶೋಭನೆ ಮಾಡ್ಕೊತಿದ್ದಲ್ಲಪ್ಪ. ಅಪ್ಪ ಅಪ್ಪ,
ಏನ್ಲ?
ನಂಗೆ ಈ ವರ್ಷನೇ ಮದುವೆ ಮಾಡು.
ಕೆಲಸ ತಗೊಳಗಂಟು ಮದುವಾಗಲ್ಲ ಅಂತಿದ್ದಿಲ್ಲಪ್ಪ. ಅದು ಅಲ್ಲದೆ ಗೌರ್ಮೆಂಟ್ ಕೆಲಸ ಇಲ್ಲ ಅಂದ್ರೆ ನಿಂಗೆ ಎಣ್ಣೆ ಯಾರು ಕೊಟ್ಟರು? ಕೆಲಸ ತಕ.
ನಿನ್ ನೋಡಿದ್ರ ಅಯ್ಯೋ ಪಾಪ ಅನ್ಸುತ್ತ.
ಅದಕ್ಕೆ ಮದುವೆ ಮಾಡಪ್ಪ.
ಯೋಚನೆ ಮಾಡ ಹೋಗು, ನಮಗೂ ಗೊತ್ತಾಯ್ತು.
ಅದೇನಾರು ಮಾಡ್ಕೊಳ್ಳಿ ಹೋಗಿ.